ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ-31. ಅಂಜಲಿ ತನ್ನ ಅತ್ತೆಯ ಬಳಿ ತನ್ನ ಸಾವಿನ ನಾಟಕವನ್ನು ಹೇಳಲು ಮುಂದಾದಳು. ಅಂಜಲಿ ಬಿಕ್ಕಳಿಸುತ್ತಾ ಅತ್ತೆ, ಅದು ಅದು ಎಂದು ಮಾತನಾಡುವ ಮುಂಚೆ ಬದ್ರಿಯ ಮಾತು ಅವಳನ್ನು ತಡೆಯಿತು. ನನಗೆ ಮೊದಲೇ ಅನುಮಾನ ಇತ್ತು ಕಣೇ ಫಾರಂ ಕೋಳಿ, ನೀನು ಆ ಸಿದ್ಧಾರ್ಥನನ್ನು ಪ್ರೀತಿಸುತ್ತಿದ್ದೀಯಾ ಎಂದು. ಈಗ ನಿಜವಾಯಿತು ನೋಡು ಎಂದು ಹೇಳುತ್ತಾ ಒಳಗೆ ಬರುತ್ತಾನೆ ಬದ್ರಿ. ಕಮಲಮ್ಮ ಬದ್ರಿಯನ್ನು ನೋಡುತ್ತಾ ನಿನಗೂ ಅಂಜಲಿ ಪ್ರೀತಿಸುತ್ತಿರುವ ವಿಚಾರ ಮುಂಚೆನೇ ಗೊತ್ತಿತ್ತಾ ಎಂದು ಕೇಳುತ್ತಾರೆ. ಸ್ವಲ್ಪ ಅನುಮಾನ ಇತ್ತು ಅಮ್ಮ, ಆದರೆ ಇವತ್ತು ನನ್ನ ಅನುಮಾನ ನಿಜ ಆಯಿತು ಅಷ್ಟೇ ಎನ್ನುತ್ತಾನೆ ಬದ್ರಿ. ನೀನು ಅಂಜಲಿ ಪ್ರೀತಿಸುತ್ತಿರುವ ಹುಡುಗನನ್ನು ನೋಡಿದ್ದೀಯಾ ಎಂದು ಕೇಳುತ್ತಾರೆ ಕಮಲಮ್ಮ. ನಾನು ಮಾತ್ರ ಅಲ್ಲ ಅಮ್ಮ, ನೀನು ಕೂಡ ನೋಡಿದ್ದೀಯಾ. ಅಂಜಲಿ ಫ್ರೆಂಡ್ ಅಂತ ಮೂರು ಜನ ನಮ್ಮ ಊರಿಗೆ ಬಂದಿರಲಿಲ್ಲವಾ? ಅದರಲ್ಲಿ ಸಿದ್ಧಾರ್ಥ್ ಸರ್ ಅಂತ ನಾನು ನಿನಗೆ ಪರಿಚಯ ಮಾಡಿಕೊಟ್ಟಿದ್ದೆ, ನೀನು ಮರೆತಿರುವ ಹಾಗಿದೆ. ಅವರನ್ನೇ ಅಂಜಲಿ ಪ್ರೀತಿಸುತ್ತಿರುವುದು ಎನ್ನುತ್ತಾನೆ ಬದ್ರಿ. ಓ ಹೌದಾ, ಆವಾಗ ಯಾರೋ ಇಬ್ಬರು ಹುಡುಗರು ಬಂದಿದ್ರಲ್ಲ, ಅದರಲ್ಲಿ ಯಾರು? ನನಗೆ ಸರಿಯಾಗಿ ನೆನಪಿಗೆ ಬರುತ್ತಿಲ್ಲ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ತಟ್ಟನೆ ತನ್ನ ಮೊಬೈಲ್ ತೆರೆದು ಸಿದ್ಧಾರ್ಥ್ ಫೋಟೋವನ್ನು ತನ್ನ ಅತ್ತೆಗೆ ತೋರಿಸಿ ಅತ್ತೆ, ಇವರೇ ಸಿದ್ಧಾರ್ಥ್ ಸರ್ ಎನ್ನುತ್ತಾಳೆ. ಕಮಲಮ್ಮ ಸಿದ್ಧಾರ್ಥ್ ಫೋಟೋವನ್ನು ನೋಡುತ್ತಾ ನನ್ನ ಮಗನ ಅದೃಷ್ಟವನ್ನು ಇವನು ಕಿತ್ತುಕೊಂಡ ಎನ್ನುತ್ತಾರೆ. ಅಂಜಲಿ ಏನೂ ಹೇಳದೆ ಸುಮ್ಮನಾಗುತ್ತಾಳೆ. ಬದ್ರಿ ಅವರಮ್ಮನ ಮಾತು ಮರೆಸಲು ಏನಮ್ಮ, ನನ್ನ ಸೊಸೆ ಹಾಗೆ ಹೀಗೆ, ಅವಳು ತುಂಬ ಒಳ್ಳೆಯವಳು, ನನ್ನ ಮಾತು ಕೇಳುತ್ತಾಳೆ, ನಿನಗೂ ನನ್ನ ಸೊಸೆಗೂ ಬೇಗ ಮದುವೆ ಮಾಡೇ ಮಾಡುತ್ತೇನೆ ಎಂದು ಹೇಳುತ್ತಿದ್ದೆ. ಈಗ ನೋಡು ನಿನ್ನ ಸೊಸೆಯ ಅವತಾರವನ್ನು. ಯಾರನ್ನೋ ಪ್ರೀತಿಸಿ ಅವರನ್ನು ಬಿಟ್ಟು ಇರಲಾರದೆ ಇಲ್ಲಿ ಸಾಯಲು ಬಂದಿದ್ದಾಳೆ ಎನ್ನುತ್ತಾನೆ ಬದ್ರಿ. ಬದ್ರಿಯ ಮಾತಿಗೆ ಅಂಜಲಿ ಸಪ್ಪೆ ಮುಖ ಮಾಡುತ್ತಾಳೆ. ಅದನ್ನು ನೋಡಿದ ಕಮಲಮ್ಮ ಯಾಕೋ ಬದ್ರಿ, ಅವಳೇನು ಮಾಡಿದ್ದಾಳೆ ನಿನಗೆ? ಏನೋ ಪ್ರೀತಿ ಮಾಡಿದ್ದಾಳೆ ಅಷ್ಟೇ. ಈ ಪ್ರೀತಿ ಎನ್ನುವುದು ಯಾವಾಗ ಎಲ್ಲಿ ಯಾರ ಮೇಲೆ ಆಗುತ್ತದೆ ಎಂದು ಹೇಳಲಾಗುವುದಿಲ್ಲ. ಈಗ ನಿನ್ನನ್ನೇ ಉದಾಹರಣೆ ತೆಗೆದುಕೋ. ಆ ಗಂಡುಬೀರಿ ರತ್ನಿಯ ಹಿಂದೆ ನೀನು ಪ್ರೀತಿ ಪ್ರೀತಿ ಎಂದು ಬಿದ್ದಿಲ್ಲವಾ? ಅವಳೋ ಅವಳ ಅವತಾರವೋ? ಅವಳ ಅವತಾರವನ್ನು ನೋಡಿದರೆ ಯಾರಿಗಾದರೂ ಪ್ರೀತಿ ಮಾಡಬೇಕು ಅನ್ನಿಸುತ್ತದಾ? ಶುದ್ಧ ಜಗಳಗಂಟಿ. ಗಂಡುಬೀರಿಯ ಹಾಗೆ ಬೀದಿ ತಿರುಗುತ್ತಾ ಯಾವಾಗಲೂ ಜಗಳ ಕಾಯಿಕೊಂಡೇ ಇರುತ್ತಾಳೆ. ಅಂಥವಳ ಮೇಲೆ ನಿನಗೆ ಪ್ರೀತಿ ಆಗಿದೆಯೆಂದರೆ ಅಂಜಲಿ ತೋರಿಸಿದ ಹುಡುಗ ರಾಜಕುಮಾರನ ಹಾಗೆ ಇದ್ದಾನೆ. ಅವನ ಮೇಲೆ ಅಂಜಲಿಗೆ ಪ್ರೀತಿ ಆಗಿರುವುದರಲ್ಲಿ ತಪ್ಪೇನಿಲ್ಲ ಬಿಡು ಎನ್ನುತ್ತಾರೆ ಕಮಲಮ್ಮ. ಕಮಲಮ್ಮನ ಮಾತಿಗೆ ಅಂಜಲಿ ತುಟಿ ಕಚ್ಚಿ ನಗುತ್ತಿದ್ದರೆ ಬದ್ರಿ ಅಂಜಲಿಯನ್ನು ನೋಡುತ್ತಾ ಮುಖ ಸಿಂಡರಿಸಿಕೊಂಡು ತನ್ನ ಅಮ್ಮನ ಕಡೆ ತಿರುಗಿ ಅಮ್ಮ, ರತ್ನಿಯ ಮಾತು ಸ್ವಲ್ಪ ಒರಟು, ಧ್ವನಿ ಹೆಚ್ಚು. ಆದರೆ ಅವಳ ಮನಸ್ಸು ತುಂಬಾ ಒಳ್ಳೆಯದು. ಬೇರೆಯವರ ಕಷ್ಟಕ್ಕೆ ಮಿಡಿಯುವ ಹೃದಯ ಅವಳದು ಎನ್ನುತ್ತಾನೆ ಬದ್ರಿ.
ಸಾಕು ನೀನು ಅವಳನ್ನು ಹೊಗಳಿದ್ದು. ಒಂದು ತಿಳಿದುಕೋ ಬದ್ರಿ, ನಿನ್ನ ಅಂಜಲಿಯ ಮದುವೆ ಆಗದಿದ್ದರೂ ಪರವಾಗಿಲ್ಲ, ನಾನು ಮಾತ್ರ ಆ ಶೂರ್ಪನಖಿಯನ್ನು ನನ್ನ ಸೊಸೆ ಎಂದು ಒಪ್ಪುವುದಿಲ್ಲ ಎನ್ನುತ್ತಾರೆ ಕಮಲಮ್ಮ. ಕಮಲಮ್ಮನ ಮಾತಿಗೆ ಬದ್ರಿಯ ಮುಖ ಸಪ್ಪೆಯಾಗುತ್ತದೆ. ಅದನ್ನು ನೋಡಿದ ಅಂಜಲಿ ಅತ್ತೆ ಅದು ರತ್ನಿ ಎಂದು ಏನೋ ಹೇಳಲು ಹೋದಾಗ ಬದ್ರಿ ಕಣ್ಣು ಮಿಟುಕಿಸಿ ಏನು ಮಾತನಾಡಬೇಡ ಎಂದು ಸನ್ನೆ ಮಾಡುತ್ತಾನೆ. ನೀನು ಅವಳ ವಿಚಾರ ಬಿಡು ಅಂಜಲಿ. ಇನ್ಯಾವತ್ತೂ ನೀನು ಇಂಥ ಕೆಲಸ ಮಾಡಿಕೊಳ್ಳಲು ಹೋಗಬೇಡ. ನಿಮ್ಮ ಅಪ್ಪನ ಬಳಿ ನಾನು ಬಂದು ನಿನ್ನ ಮತ್ತು ನಿನ್ನ ಹುಡುಗನ ಬಗ್ಗೆ ಮಾತನಾಡುತ್ತೇನೆ. ಒಳ್ಳೆ ಸಂಬಂಧ ಬಂದು ಮಗಳು ಖುಷಿಯಿಂದ ಇರುತ್ತಾಳೆ ಎಂದರೆ ಯಾವ ತಂದೆ ಒಪ್ಪುವುದಿಲ್ಲ ಎನ್ನುತ್ತಾರೆ ಕಮಲಮ್ಮ.
ಅತ್ತೆ, ನನ್ನ ಪ್ರಕಾರ ಅಪ್ಪ ನನ್ನ ಸಿದ್ಧಾರ್ಥ್ ಸರ್ ಮದುವೆಗೆ ಖಂಡಿತ ಒಪ್ಪುವುದಿಲ್ಲ. ನೀವು ನಮ್ಮ ವಿಷಯ ಹೇಳುತ್ತಿದ್ದಂತೆ ಮೊದಲು ಅವರ ಮನಸ್ಸಿಗೆ ಬರುವುದು ನನ್ನಿಂದ ನನ್ನ ಅಕ್ಕನಿಗೆ ಮತ್ತು ಬದ್ರಿಗೆ ಮೋಸವಾಯಿತು, ಇಷ್ಟು ವರುಷ ನನ್ನ ಅಕ್ಕ ಮತ್ತು ಬದ್ರಿ ನನ್ನ ನಂಬಿಕೆಯಿಂದ ಕಾಯುತ್ತಿದ್ದರು, ಅವರಿಗೆ ನಾನು ಮೋಸ ಮಾಡಿದಂತಾಗುತ್ತದೆ ಎಂದು ಕೊರಗುತ್ತಾರೆ ಅತ್ತೆ ಎಂದು ಹೇಳುತ್ತಾಳೆ ಅಂಜಲಿ. ನೀನು ಹೇಳುತ್ತಿರುವುದು ನಿಜ ಅಂಜಲಿ. ಆದರೆ ಏನು ಮಾಡುವುದಕ್ಕೆ ಆಗುತ್ತದೆ, ನಿನ್ನ ಹಣೆಯಲ್ಲಿ ಬದ್ರಿಯ ಹೆಸರು ಬರೆದಿಲ್ಲವಲ್ಲ. ನಾನೇ ಬಂದು ನಿನ್ನ ಅಪ್ಪನನ್ನು ಹೇಗೋ ಮಾಡಿ ಒಪ್ಪಿಸುತ್ತೇನೆ ಬಿಡು ಎನ್ನುತ್ತಾರೆ ಕಮಲಮ್ಮ.
ನೀವು ಅಪ್ಪನನ್ನು ಒಪ್ಪಿಸುತ್ತೀರಾ ಎಂಬ ನಂಬಿಕೆ ನನಗಿದೆ ಅತ್ತೆ. ಆದರೆ ಅವರ ಮನಸ್ಸಿನಲ್ಲಿ ಬದ್ರಿ ಮಾವನ ಮೇಲೆ ಕೊರಗು ಇದ್ದೇ ಇರುತ್ತದೆ. ಬದ್ರಿ ಇಷ್ಟು ವರುಷ ನನ್ನ ಮಗಳಿಗೋಸ್ಕರ ಕಾಯುತ್ತಿದ್ದ, ನಾನು ಅವನಿಗೆ ಆಸೆ ಹುಟ್ಟಿಸಿ ಮೋಸ ಮಾಡುತ್ತಿದ್ದೇನೆ ಎಂದು ಅಪ್ಪ ಕೊರಗುತ್ತಾರೆ ಅತ್ತೆ ಎನ್ನುತ್ತಾಳೆ ಅಂಜಲಿ. ಅದಕ್ಕೆ ಈಗ ಏನು ಮಾಡು ಅಂತೀಯ ಅಂಜಲಿ ಎನ್ನುತ್ತಾರೆ ಕಮಲಮ್ಮ.
ಅತ್ತೆ, ಮೊದಲು ಬದ್ರಿ ಮಾವನ ಮದುವೆ ಮಾಡಿದರೆ ಅಪ್ಪನಿಗೆ ನಿರಾಳವಾಗುತ್ತದೆ. ನನ್ನಿಂದ ಯಾರಿಗೂ ಮೋಸ ಆಗಿಲ್ಲ ಎಂದು ನನ್ನ ಮತ್ತು ಸಿದ್ಧಾರ್ಥ್ ಸರ್ ಮದುವೆಗೆ ಒಪ್ಪುತ್ತಾರೆ ಎನ್ನುತ್ತಾಳೆ ಅಂಜಲಿ. ನೀನು ಹೇಳುತ್ತಿರುವುದು ಸರಿ ಇದೆ ಅಂಜಲಿ. ಆದರೆ ಇಷ್ಟು ಬೇಗ ಬದ್ರಿಗೆ ಮದುವೆ ಎಂದರೆ ಹೆಣ್ಣು ಎಲ್ಲಿಂದ ತರುವುದು ಅಂಜಲಿ? ಇಷ್ಟು ದಿನ ನೀನೇ ನನ್ನ ಸೊಸೆ ಎಂದು ನಾನು ಯಾವ ಹೆಣ್ಣನ್ನು ನೋಡಲು ಹೋಗಲಿಲ್ಲ. ಈಗ ಹೆಣ್ಣು ನೋಡುವ ಶಾಸ್ತ್ರ ಮಾಡಬೇಕು ಎಂದು ಭಾರವಾದ ಮನಸ್ಸಿನಿಂದ ಹೇಳುತ್ತಾರೆ ಕಮಲಮ್ಮ.
ಅಂಜಲಿ ಸಪ್ಪೆ ಮುಖ ಮಾಡಿಕೊಂಡು ನನ್ನಿಂದ ನಿನಗೆ ತುಂಬಾ ಬೇಜಾರಾಗಿದೆ ಅಲ್ವಾ ಅತ್ತೆ ಎನ್ನುತ್ತಾಳೆ. ಬೇಜಾರಿಲ್ಲ ಅಂತ ಹೆಂಗೆ ಹೇಳಲಿ, ಬೇಜಾರಂತೂ ಇದೆ. ಆದರೆ ನನ್ನ ಬೇಜಾರಿಗಿಂತ ನೀನು ಒಳ್ಳೆ ಮನೆಯ ಸೊಸೆಯಾಗಿ ಹೋದರೆ ಅದೇ ಸಂತೋಷ ಎಂದು ಅಂಜಲಿಯ ತಲೆ ಸವರುತ್ತಾರೆ ಕಮಲಮ್ಮ.
ಬದ್ರಿ ಕಮಲಮ್ಮನ ಹಿಂದೆ ನಿಂತು ಅಂಜಲಿಗೆ ರತ್ನಿಯ ವಿಚಾರವನ್ನು ಹೇಳು ಎಂದು ಸನ್ನೆ ಮಾಡಿ ಹೇಳುತ್ತಾನೆ. ಅದನ್ನು ಅರಿತ ಅಂಜಲಿ.
ಅತ್ತೆ, ಬದ್ರಿ ಮಾವನಿಗೆ ಬೇರೆ ಹೆಣ್ಣನ್ನು ಯಾಕೆ ಹುಡುಕುತ್ತೀರಾ? ಹೇಗೋ ರತ್ನಿ ಬದ್ರಿ ಮಾವ ಇಬ್ಬರು ತುಂಬಾ ಪ್ರೀತಿಸುತ್ತಿದ್ದಾರೆ, ಅವರಿಬ್ಬರ ಮದುವೆಯನ್ನು ಮಾಡಿ ಎನ್ನುತ್ತಾಳೆ ಅಂಜಲಿ.
ಏನು? ಆ ಗಂಡು ಬೀರಿಯನ್ನು ನನ್ನ ಮನೆ ಸೊಸೆಯಾಗಿ ಮಾಡಿಕೊಳ್ಳಲಾ? ಇವನು ಮದುವೆಯಾಗದೆ ಹಾಗೆ ನಿಂತಿದ್ದರೂ ಪರವಾಗಿಲ್ಲ, ಅವಳನ್ನು ಮಾತ್ರ ಇವನಿಗೆ ಗಂಟು ಹಾಕುವುದಿಲ್ಲ ನಾನು. ನಾನು ಇವತ್ತಿನಿಂದಲೇ ಅವನಿಗೆ ಹೆಣ್ಣು ನೋಡಲು ಶುರು ಮಾಡುತ್ತೇನೆ. ಆದಷ್ಟು ಬೇಗ ಒಂದು ಹೆಣ್ಣು ನೋಡಿ ಇವನಿಗೆ ಗಂಟು ಹಾಕುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ಕಮಲಮ್ಮನ ಮಾತಿಗೆ ಬದ್ರಿ ಮತ್ತು ಅಂಜಲಿ ಮುಖ ಮುಖ ನೋಡಿಕೊಳ್ಳುತ್ತಾರೆ. ಅತ್ತೆ, ರತ್ನಿ ತುಂಬಾ ಒಳ್ಳೆಯ ಹುಡುಗಿ. ಮಾತು ಸ್ವಲ್ಪ ಒರಟು ಇರಬಹುದು ಅಷ್ಟೇ. ಬದ್ರಿ ಮಾವನಿಗೆ ರತ್ನಿ ತುಂಬಾ ಒಳ್ಳೆಯ ಜೋಡಿ ಆಗುತ್ತಾಳೆ ಎನ್ನುತ್ತಾಳೆ ಅಂಜಲಿ. ನೀನು ಅವನು ಎಷ್ಟು ಕುಣಿದರೂ ಅಷ್ಟೇ, ನಾನು ಅವಳನ್ನು ನನ್ನ ಸೊಸೆಯಾಗಿ ಒಪ್ಪುವುದಿಲ್ಲ. ನನಗೆ ನಿನ್ನಂಥ ಸೌಮ್ಯ ಸ್ವಭಾವದ ಮೃದು ಮನಸ್ಸಿನ ಹುಡುಗಿ ಬೇಕು. ಮಾತಿಗೆ ಮಾತು ಕಟ್ಟಿಕೊಂಡು ಕೈಗೆ ಕೈ ಜೋಡಿಸುತ್ತಾ ಜಗಳಕ್ಕೆ ನಿಲ್ಲುವ ಆ ಗಯ್ಯಾಳಿಯನ್ನು ನಾನು ನನ್ನ ಸೊಸೆಯಾಗಿಸಿಕೊಳ್ಳುವುದಿಲ್ಲ. ನೀನೇನು ಚಿಂತೆ ಮಾಡಬೇಡ. ನಿನ್ನ ಮದುವೆ ನಿನ್ನ ಪ್ರೀತಿಸಿದ ಹುಡುಗನ ಜೊತೆ ನಿಶ್ಚಯ ಮಾಡುವುದು ನನಗೆ ಬಿಡು. ನನ್ನ ತಮ್ಮನ ಬಳಿ ನಾನು ಮಾತನಾಡುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ಕಮಲಮ್ಮನ ಮಾತಿಗೆ ಬದ್ರಿ ಮತ್ತು ಅಂಜಲಿ ಏನೂ ಮಾತನಾಡದೆ ಸುಮ್ಮನಾಗಿ ಬಿಡುತ್ತಾರೆ. ಕಮಲಮ್ಮ ಬದ್ರಿಯನ್ನು ನೋಡುತ್ತಾ, ನೀನೇನು ಸುಮ್ಮನೆ ನೋಡುತ್ತಾ ನಿಂತಿದ್ದೀಯಲ್ಲ, ಅಂಜಲಿ ಊಟ ಮಾಡಿದ ನಂತರ ಅವಳನ್ನು ಮನೆಗೆ ಬಿಟ್ಟು ಕೆಲಸ ನೋಡು. ನಾನು ಸಂಜೆ ಮೇಲೆ ಅಂಜಲಿ ವಿಷಯವನ್ನು ನನ್ನ ತಮ್ಮನ ಬಳಿ ಮಾತನಾಡುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ, ನೀನು ಊಟ ಮಾಡಿ ಮನೆಗೆ ಹೋಗು. ನಾನು ಸಂಜೆ ನಿನ್ನ ಮನೆಗೆ ಬರುತ್ತೇನೆ. ನಿನ್ನ ಅಪ್ಪನಿಗೆ ನಿಧಾನವಾಗಿ ತಿಳಿಸಿ ಹೇಳುತ್ತೇನೆ ಎನ್ನುತ್ತಾರೆ ಕಮಲಮ್ಮ. ಅಂಜಲಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಇಬ್ಬರು ಊಟಕ್ಕೆ ಬನ್ನಿ ಎಂದು ಹೇಳಿ ಕಮಲಮ್ಮ ರೂಮಿನಿಂದ ಹೊರಗೆ ಹೋಗುತ್ತಾರೆ. ಕಮಲಮ್ಮ ಹೋಗಿದ್ದನ್ನು ನೋಡಿದ ಅಂಜಲಿ, ಮಾವ, ಅತ್ತೆ ಏನು ಈ ರೀತಿ ಹಠ ಹಿಡಿದಿದ್ದಾರಲ್ಲ, ನಿನಗೆ ಬೇರೆ ಹೆಣ್ಣು ನೋಡುತ್ತೀನಿ ಅಂತಿದ್ದಾರಲ್ಲ, ಈಗ ಏನು ಮಾಡುವುದು ಎಂದು ಕೇಳುತ್ತಾಳೆ ಅಂಜಲಿ.
ನಿನ್ನ ಅತ್ತೆ ನನಗೆ ಬೇರೆ ಹೆಣ್ಣು ನೋಡಲು ನನ್ನ ರತ್ನಿ ಬಿಡಬೇಕಲ್ಲ, ಏನೋ ಒಂದು ಮಾಡುತ್ತಾಳೆ ಬಿಡು. ಈಗ ಸದ್ಯಕ್ಕೆ ನಿನ್ನ ಲೈನ್ ಕ್ಲಿಯರ್ ಆದರೆ ಅಷ್ಟೇ ಸಾಕು. ಸಂಜೆ ಮಾವನ ಬಳಿ ಅಮ್ಮ ಮಾತನಾಡುವುದಕ್ಕೆ ಹೋಗುತ್ತೀನಿ ಅಂತಿದ್ದಾರೆ. ನಾನು ಅಲ್ಲಿಗೆ ಬರುವುದಿಲ್ಲ. ಮಾವನಿಗೆ ನಿನ್ನ ಮತ್ತು ಸಿದ್ಧಾರ್ಥ್ ವಿಷಯವನ್ನು ಅಮ್ಮ ತಿಳಿಸಿದಾಗ ಮಾವ ಸ್ವಲ್ಪ ಕೋಪದಲ್ಲಿ ಕೂಗಾಡಬಹುದು. ನೀನು ಸ್ವಲ್ಪ ಸಮಾಧಾನದಿಂದ ಮಾತನಾಡಿ ಮಾವನನ್ನು ಒಪ್ಪಿಸಲು ನೋಡು ಎನ್ನುತ್ತಾನೆ ಬದ್ರಿ. ಬದ್ರಿ ಮಾವ, ನಾನೊಬ್ಬಳಿಗೆ ಭಯವಾಗುತ್ತದೆ, ನೀನು ಬಾ ಎನ್ನುತ್ತಾಳೆ ಅಂಜಲಿ.
ಬದ್ರಿ ಏನೋ ಯೋಚನೆ ಮಾಡಿ, ಸರಿ ಬಿಡು, ನಾನು ಬರುತ್ತೇನೆ. ನೀನು ಭಯದಲ್ಲಿ ಏನಾದರೂ ಎಡವಟ್ಟು ಮಾಡಿದರೆ ಕಷ್ಟ. ಹಾಗೆ ಇನ್ನೊಂದು ವಿಚಾರ, ನಿನ್ನೆ ಮತ್ತು ಇವತ್ತು ನಡೆದ ಯಾವ ವಿಚಾರವನ್ನು ಹೇಳಲು ಹೋಗಬೇಡ. ನೀನು ಬಾವಿಗೆ ಹಾರಿದ್ದು ನಾಟಕ ಎಂದು ನನ್ನ ಅಮ್ಮನಿಗೆ ಗೊತ್ತಾದರೆ ಖಂಡಿತ ನನ್ನ ನಿನ್ನ ಮದುವೆಯನ್ನು ಹಠದಿಂದ ಮಾಡಿಬಿಡುತ್ತಾರೆ ಅಷ್ಟೇ.
ನೀನು ಸಾಯುವ ನಿರ್ಧಾರ ಮಾಡಿದ್ದೀಯಾ ಎಂಬ ಭಯದಿಂದ ನಿನ್ನನ್ನು ನನ್ನ ಅಮ್ಮ ತನ್ನ ಸೊಸೆಯಾಗಿಸಿಕೊಳ್ಳುವ ಕನಸನ್ನು ಬಿಟ್ಟಿದ್ದಾರೆ ಅಷ್ಟೇ. ನೀನು ನನ್ನ ಅತ್ತೆಗೆ ಮೋಸ ಮಾಡುತ್ತಿದ್ದೇನೆ, ನೋವು ಮಾಡಿಬಿಟ್ಟೆ, ಬೇಜಾರು ಮಾಡಿಬಿಟ್ಟೆ, ಬರೀ ಮಾತನಾಡಿದರೆ ಒಪ್ಪುತ್ತಿದ್ದಾರೇನೋ ಎಂದು ಸತ್ಯವನ್ನು ಹೇಳಿಬಿಡಬೇಡ ಎನ್ನುತ್ತಾನೆ ಬದ್ರಿ. ಅಂಜಲಿ ಅದಕ್ಕೂ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಸರಿ ಬೇಗ ಊಟ ಮಾಡು, ನಿನ್ನನ್ನು ಮನೆಗೆ ಬಿಟ್ಟು ನಾನು ತೋಟದ ಬಳಿ ಹೋಗಬೇಕು ಎನ್ನುತ್ತಾನೆ ಬದ್ರಿ.
ಇಬ್ಬರು ಊಟ ಮಾಡಿ ತನ್ನ ಅತ್ತೆಗೆ ತಿಳಿಸಿದ ಅಂಜಲಿ ಬದ್ರಿಯ ಬೈಕ್ ನಿಂದ ತನ್ನ ಮನೆಗೆ ಹೋಗುತ್ತಾಳೆ. ಬದ್ರಿ ಹೋಗುವ ಮುನ್ನ ಅಂಜಲಿ ಬದ್ರಿ ಮಾವ, ಅತ್ತೆಯ ಜೊತೆ ನೀನು ಸಂಜೆ ಮನೆಗೆ ಬಾ, ನನಗೆ ಧೈರ್ಯವಿರುತ್ತದೆ ಎಂದು ಮತ್ತೊಂದು ಸಾರಿ ಹೇಳಲು ಮರೆಯಲಿಲ್ಲ. ಬದ್ರಿ ಆಯ್ತು ಎಂದು ಹೇಳಿ ಹೊರಡುತ್ತಾನೆ. ಮನೆಗೆ ಬಂದ ಅಂಜಲಿ ತನ್ನ ಅಪ್ಪ ತೋಟದ ಬಳಿ ಹೋಗಿರುವುದನ್ನು ನೋಡಿ ತನ್ನ ಅಮ್ಮನ ಬಳಿ ಮಾತು ಶುರು ಮಾಡುತ್ತಾಳೆ. ಅಂಜಲಿ ತನ್ನ ಅಮ್ಮನ ಬಳಿ ತಾನು ಬಾವಿಗೆ ಹಾರಿ ಅಪಾಯವನ್ನು ತಂದುಕೊಂಡದ್ದನ್ನು ಮುಚ್ಚಿಟ್ಟು ಕೇವಲ ಕಮಲಮ್ಮನ ಬಳಿ ಮಾತನಾಡಿ ಒಪ್ಪಿಸಿದ್ದನ್ನು ಮಾತ್ರ ಹೇಳುತ್ತಾಳೆ. ವಿಷಯ ಕೇಳಿದ ಅಂಜಲಿಯ ತಾಯಿ ಆಶ್ಚರ್ಯದಿಂದ ನಿಜವಾಗಲೂ ನಿನ್ನ ಕಮಲ ಅತ್ತೆ ಇಷ್ಟು ಬೇಗ ಒಪ್ಪಿಕೊಂಡು ಬಿಟ್ಟರಾ ಎಂದು ಕೇಳುತ್ತಾರೆ. ಹೂ ಅಮ್ಮ, ಅತ್ತೆ ನಿಜವಾಗಲೂ ನನ್ನ ಮತ್ತು ಸಿದ್ಧಾರ್ಥ್ ಸರ್ ಮದುವೆಗೆ ಒಪ್ಪಿದ್ದಾರೆ. ಹೇಗೋ ಅತ್ತು ಕರೆದು ಸ್ವಲ್ಪ ಸಮಾಧಾನದಿಂದ ಮಾತನಾಡಿ ಒಪ್ಪಿಸಿದ್ದೇನೆ. ಅತ್ತೆನೇ ಸಂಜೆ ಮನೆಗೆ ಬಂದು ನನ್ನ ಮತ್ತು ಸಿದ್ಧಾರ್ಥ್ ಸರ್ ಬಗ್ಗೆ ಅಪ್ಪನ ಬಳಿ ಹೇಳಿ ಒಪ್ಪಿಸುತ್ತೇನೆ ಎಂದು ಕೂಡ ಹೇಳಿದ್ದಾರೆ ಅಮ್ಮ. ನನಗೆ ತುಂಬ ಭಯವಾಗುತ್ತಿದೆ ಅಮ್ಮ. ಅಪ್ಪ ನನ್ನ ಮತ್ತು ಸಿದ್ಧಾರ್ಥ್ ಸರ್ ಬಗ್ಗೆ ಕೇಳಿ ಕೋಪ ಮಾಡಿಕೊಂಡರೆ ಏನು ಮಾಡುವುದು ಅಮ್ಮ ಎಂದು ಕೇಳುತ್ತಾಳೆ ಅಂಜಲಿ. ಭಯಪಡಬೇಡ ಅಂಜಲಿ, ಅಪ್ಪನಿಗೆ ಕೋಪ ಬರುವುದು ಸಹಜ. ಆದರೆ ನಿನ್ನ ಅತ್ತೆನೇ ಬಂದು ನಿನ್ನ ಅಪ್ಪನನ್ನು ಒಪ್ಪಿಸುತ್ತೇನೆ ಎಂದು ಹೇಳಿದ್ದಾರಲ್ಲ, ಯಾಕೆ ಭಯಪಡುತ್ತೀಯಾ? ಬದ್ರಿ ಕೂಡ ಇರುತ್ತಾನಲ್ಲ ಎನ್ನುತ್ತಾರೆ ಅಂಜಲಿಯ ಅಮ್ಮ. ಸರಿ ಅಮ್ಮ, ಅಪ್ಪನಿಗೆ ಬೇಗ ಕೋಪ ಕಡಿಮೆಯಾದರೆ ಅಷ್ಟೇ ಸಾಕು ನನಗೆ. ಅವರನ್ನು ಕೋಪದ ಮುಖದಲ್ಲಿ ನೋಡಲು ಇಷ್ಟವಿಲ್ಲ ನನಗೆ ಎನ್ನುತ್ತಾಳೆ ಅಂಜಲಿ. ನಿನ್ನ ಅಪ್ಪ ತನ್ನ ಮುದ್ದು ಮಗಳ ಮೇಲೆ ಹೆಚ್ಚು ಹೊತ್ತು ಕೋಪ ತೋರಿಸುವುದಿಲ್ಲ, ನೀನೇನು ಆತಂಕ ಪಡಬೇಡ ಎನ್ನುತ್ತಾರೆ ಅಂಜಲಿಯ ತಾಯಿ. ಸರಿ ಅಮ್ಮ, ನಾನು ಸ್ವಲ್ಪ ಹೊತ್ತು ನಿನ್ನ ಅಳಿಯನ ಜೊತೆ ಮಾತನಾಡಿ ಬರುತ್ತೇನೆ. ಅವರು ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡಲಿಲ್ಲ ಎಂದರೆ ಅವರಿಗೆ ತುಂಬ ಭಯವಾಗುತ್ತದೆ. ಆಗಲೇ ಎರಡು ಬಾರಿ ಕಾಲ್ ಮಾಡಿದ್ದಾರೆ. ನಿನ್ನ ಬಳಿ ಮಾತನಾಡಿದ ಮೇಲೆ ಅವರ ಬಳಿ ಮಾತನಾಡೋಣ ಎಂದು ಸುಮ್ಮನಾದೆ. ಅವರಿಗೆ ತುಂಬ ಆತಂಕ, ಇಲ್ಲಿ ಏನು ನಡೆಯುತ್ತಿದೆಯೋ ಏನೋ ಎಂದು ಹೇಳುತ್ತಾಳೆ ಅಂಜಲಿ. ಅಂಜಲಿಯ ತಾಯಿ ನಕ್ಕು ಆಯ್ತು ಪುಟ್ಟ, ಮಾತನಾಡು, ಅದಕ್ಕೇನಂತೆ ಎನ್ನುತ್ತಾರೆ. ಅಂಜಲಿ thank you ಅಮ್ಮ ಎಂದು ಹೇಳಿ ತನ್ನ ಫೋನ್ ಹಿಡಿದು ಟೆರೆಸ್ ಮೇಲೆ ಹೋಗುತ್ತಾಳೆ. ಅಂಜಲಿ ಸಿದ್ಧಾರ್ಥ್ಗೆ ಕಾಲ್ ಮಾಡುತ್ತಾಳೆ. ಎರಡೇ ರಿಂಗಿಗೆ ರಿಸೀವ್ ಮಾಡಿದ ಸಿದ್ಧಾರ್ಥ್, ನಾನು ನಿನಗೆ ಮೊದಲೇ ಹೇಳಿದ್ದೆ ತಾನೆ, ನಾನು ಕಾಲ್ ಮಾಡಿದ ತಕ್ಷಣ ರಿಸೀವ್ ಮಾಡಬೇಕು ಎಂದು, ಯಾಕೆ ಎರಡು ಬಾರಿ ಕಾಲ್ ಮಾಡಿದರೂ ರಿಸೀವ್ ಮಾಡಲಿಲ್ಲ ಎಂದು ಕೋಪದಲ್ಲಿ ಕೇಳುತ್ತಾನೆ ಸಿದ್ಧಾರ್ಥ್. ಸರ್, ಕೋಪ ಮಾಡಿಕೊಳ್ಳಬೇಡಿ, ನೀವು ಫೋನ್ ಮಾಡಿದಾಗ ನಾನು ಅತ್ತೆಯ ಬಳಿ ಮಾತನಾಡುತ್ತಿದ್ದೆ. ಅರ್ಧದಲ್ಲೇ ಮಾತು ಬಿಟ್ಟು ನಿಮ್ಮ ಬಳಿ ಮಾತನಾಡುವುದಕ್ಕೆ ಆಗುತ್ತದಾ ಹೇಳಿ?
ನಾನು ನಿಮಗೆ ಸಂತೋಷದ ವಿಚಾರವನ್ನು ಹೇಳೋಣ ಎಂದು ಫೋನ್ ಮಾಡಿದರೆ ಯಾವಾಗಲೂ ಕೋಪ ಮಾಡಿಕೊಂಡು ಸಿಡುಕುತ್ತಾನೆ ಇರುತ್ತೀರಾ ಎಂದು ಬೇಜಾರಿನಿಂದ ಹೇಳುತ್ತಾಳೆ ಅಂಜಲಿ. ಅಂಜಲಿಯ ಸಪ್ಪೆ ಧ್ವನಿ ಕೇಳಿ ಸಿದ್ಧಾರ್ಥ್ ಮೃದುವಾಗುತ್ತಾನೆ. ತನ್ನವಳಿಗೆ ಎಂದೂ ಬೇಜಾರು ಮಾಡದವನು ಅವನು. ಅಂಜಲಿಯನ್ನು ನೋಡಿ ಎರಡು ದಿನ ಆಗಿರುವುದರಿಂದ ಅವನಿಗೆ ಕೋಪ ಬರುತ್ತಿದೆ. ತನ್ನವಳು ಸದಾ ತನ್ನ ಬಳಿ ಇರಬೇಕು ಎಂದು ಅವನ ಆಸೆ ಅಷ್ಟೇ. ಬೇಜಾರಾಯ್ತಾ? ಸಾರಿ ರೇಗಿದ್ದಕ್ಕೆ. ನಾನು ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ, ಅದಕ್ಕೆ ಸ್ವಲ್ಪ ಕೋಪ ಎನ್ನುತ್ತಾನೆ ಸಿದ್ಧಾರ್ಥ್. ಸರ್, ಮುಂದೆ ಸದಾ ನಿಮ್ಮ ಜೊತೆ ಇರಬೇಕು ಎಂದು ತಾನೇ ನಾನು ಇಲ್ಲಿಗೆ ಬಂದಿರುವುದು ಎನ್ನುತ್ತಾಳೆ ಅಂಜಲಿ. ನಮ್ಮ ಮದುವೆಯಾಗಿ ನೀನು ನನ್ನವಳಾಗಿ ಬಿಟ್ಟರೆ ಎಂದೂ ನಿನ್ನನ್ನು ನಾನು ಬಿಟ್ಟಿರುವುದಿಲ್ಲ. ನೀನು ಸದಾ ನನ್ನ ಕಣ್ಣ ಮುಂದೆನೇ ಇರಬೇಕು. ಈ ಎರಡು ದಿನ ನನಗೆ ಎರಡು ಯುಗ ಕಳೆದಂತೆ ಆಗುತ್ತಿದೆ. ನಿನ್ನ ಸ್ಪರ್ಶ, ನಿನ್ನ ಕಣ್ಣಿನಲ್ಲಿರುವ ನನ್ನ ಮೇಲಿನ ಅಗಾಧವಾದ ಪ್ರೀತಿ, ನಾನು ತುಂಟತನ ಮಾಡಿದಾಗ ಕೆಂಪಾಗುವ ನಿನ್ನ ಕೆನ್ನೆಗಳು, ಇನ್ನು ನಾನು ಮುತ್ತು ಕೊಟ್ಟಾಗ ನೀನು ಕಂಪಿಸುವ ರೀತಿ, ನನ್ನ ನೋಡಿದಾಕ್ಷಣ ನಿನ್ನ ಮೊಗದಲ್ಲಾಗುವ ಸಂತೋಷ, ನಿನ್ನ ಅಪ್ಪುಗೆ, ನಿನ್ನ ಮಡಿಲು, ನಿನ್ನ ಮುದ್ದು ಪೆದ್ದು ಮಾತುಗಳು ಎಲ್ಲವನ್ನೂ ಮಿಸ್ ಮಾಡಿಕೊಳ್ಳುತ್ತಿದ್ದೀನಿ ಬಂಗಾರ. ನೀನು ನನ್ನ ಕಣ್ಣ ಮುಂದೆ ಇಲ್ಲದಿದ್ದರೆ ನನಗೆ ಏನೋ ಸಂಕಟ, ಕೋಪ. ಅದಕ್ಕೆ ಕೋಪದಲ್ಲಿ ನಿನ್ನ ಮೇಲೆ ರೇಗಿಬಿಟ್ಟೆ, ಸಾರಿ. ಈಗ ಹೇಳು, ಏನೋ ಹ್ಯಾಪಿ ನ್ಯೂಸ್ ಇದೆ ಎಂದೆಯಲ್ಲ, ಏನದು ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಸರ್, ನಾನು ಕೂಡ ನಿಮ್ಮನ್ನು ತುಂಬಾ ಎಂದರೆ ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ಈ ಜಂಜಾಟವೆಲ್ಲ ಮುಗಿಯಲಿ, ಸದಾ ನಿಮ್ಮ ಕಣ್ಣ ಮುಂದೆನೇ ಇರುತ್ತೇನೆ ಆಯ್ತಾ. ಈಗ ಏನು ಗೊತ್ತಾ, ಕಮಲತ್ತೆಗೆ ನಮ್ಮಿಬ್ಬರ ವಿಷಯವನ್ನು ಹೇಳಿದೆ. ಅವರು ನಮ್ಮಿಬ್ಬರ ಮದುವೆಗೆ ಒಪ್ಪಿದ್ದಾರೆ. ಮತ್ತೆ ಅತ್ತೆನೇ ಅಪ್ಪನನ್ನು ಕೂಡ ಒಪ್ಪಿಸುತ್ತೇನೆ ಎಂದು ಹೇಳಿದ್ದಾರೆ. ಇವತ್ತು ಸಂಜೆ ಅತ್ತೆ ಮನೆಗೆ ಬಂದು ನನ್ನ ನಿಮ್ಮ ವಿಚಾರವನ್ನು ಅವರೇ ಅಪ್ಪನಿಗೆ ಹೇಳುತ್ತಾರಂತೆ. ಅಪ್ಪ ಒಬ್ಬರು ಒಪ್ಪಿಬಿಟ್ಟರೆ ಅಷ್ಟೇ ಸಾಕು ಎಂದು ಖುಷಿಯಿಂದ ಹೇಳುತ್ತಾಳೆ ಅಂಜಲಿ. ಅವಳ ಮಾತಿನಲ್ಲಿದ್ದ ಸಂತೋಷವನ್ನು ಗಮನಿಸಿದ ಸಿದ್ಧಾರ್ಥ್, ಬಂಗಾರ ಕಣೆ ನೀನು, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಇಷ್ಟೊಂದು ಖುಷಿ ಪಡುತ್ತೀಯಲ್ಲ ಎನ್ನುತ್ತಾನೆ. ಏನು ಚಿಕ್ಕ ಪುಟ್ಟ ವಿಷಯವಾ? ನಾನು ಎಷ್ಟು ಕಷ್ಟಪಟ್ಟು ನಾಟಕವಾಡಿ ಅತ್ತೆಯನ್ನು ಒಪ್ಪಿಸಿದ್ದೇನೆ ಗೊತ್ತಾ? ನಾನು ಯಾವತ್ತೂ ಇಷ್ಟು ಸುಳ್ಳು ಹೇಳೇ ಇರಲಿಲ್ಲ ಗೊತ್ತಾ ಎನ್ನುತ್ತಾಳೆ ಅಂಜಲಿ. ನೀನು ಎಲ್ಲಿ ಸುಳ್ಳು ಹೇಳಿದ್ದೀಯಾ? ನಿನ್ನ ಅತ್ತೆಯ ಬಳಿ ನಿಜವನ್ನೇ ಹೇಳಿ ಒಪ್ಪಿಸಿದ್ದೀಯಾ ಅಷ್ಟೇ ಎನ್ನುತ್ತಾನೆ ಸಿದ್ಧಾರ್ಥ್.
ಏನು ಅಷ್ಟೇಯಾ? ನಾನು ಬಾವಿಗೆ ಹಾರಿದ್ದು ನಿಮಗೆ ಸಾಮಾನ್ಯ ವಿಷಯ ಅನ್ನಿಸುತ್ತಿದೆಯಲ್ಲವಾ? ನನಗೆ ಎಷ್ಟು ಭಯವಾಗಿತ್ತು ಗೊತ್ತಾ? ಬಾವಿಗೆ ಹಾರಿ ನಾನು ನೀರಿಗೆ ಮುಳುಗುತ್ತಿರುವಾಗ ನನ್ನ ಕಣ್ಣ ಮುಂದೆ ಮೊದಲು ಬಂದಿದ್ದು ನೀವೇ ಗೊತ್ತಾ ಎನ್ನುತ್ತಾಳೆ. ಏನು, ನೀನು ನೀರಿಗೆ ಮುಳುಗುತ್ತಿದ್ದಾ?
ಏನು ನಿನ್ನ ಮಾತಿನ ಅರ್ಥ? ನೀನು ಮುಳುಗುವಷ್ಟು ನೀರು ಆ ಬಾವಿಯಲ್ಲಿ ಇತ್ತಾ? ಬದ್ರಿ ನೀರು ಕಡಿಮೆ ಇದೆ ಅಂತ ಹೇಳಿದ್ನಲ್ಲ? ನಾನು ಕೂಡ ಎರಡು ಮೂರು ಬಾರಿ ವಿಡಿಯೋ ಕಾಲ್ ಮುಖಾಂತರ ಬಾವಿಯನ್ನು ನೋಡೇ ಈ ನಾಟಕವನ್ನು ನಾನು ಒಪ್ಪಿದ್ದು ಎಂದು ಗಾಬರಿಯಲ್ಲಿ ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ಅಂಜಲಿ ತನ್ನ ನಾಲಿಗೆಯನ್ನು ಕಚ್ಚಿಕೊಂಡು ಎಂಥ ಕೆಲಸ ಮಾಡುತ್ತಿದ್ದೆ ನಾನು ಎಂದು ತನ್ನ ತಲೆಗೆ ತಾನೇ ಮೊಟಕಿಕೊಂಡು. ಸರ್, ನೀರು ಕಡಿಮೆಯೇ ಇತ್ತು. ಆದರೂ ನನಗೆ ನೀರು ಎಂದರೆ ಸ್ವಲ್ಪ ಭಯ ಅಷ್ಟೇ, ಅದಕ್ಕೆ ಹಾಗೆ ಹೇಳಿದೆ ಎನ್ನುತ್ತಾಳೆ ಅಂಜಲಿ. ಸೊಂಟದ ತನಕ ಇರುವ ನೀರಿಗೆ ಯಾರಾದರೂ ಹೆದರುತ್ತಾರಾ? ಮೊದಲು ನಾನು ನಿನಗೆ ಸ್ವಿಮ್ಮಿಂಗ್ ಕಲಿಸಬೇಕು ಎನ್ನುತ್ತಾನೆ ಸಿದ್ಧಾರ್ಥ್. ನನಗೂ ಈಗ ಹಾಗೆ ಅನ್ನಿಸುತ್ತಿದೆ ಸರ್, ನಾನು ಸ್ವಿಮ್ಮಿಂಗ್ ಕಲಿಯಬೇಕು. ನಿಮಗೆ ಗೊತ್ತಾ, ರತ್ನಿ ಸ್ವಿಮ್ಮಿಂಗ್ ಮಾಡುತ್ತಾಳೆ ಎನ್ನುತ್ತಾಳೆ ಅಂಜಲಿ. ಹೌದಾ, ರತ್ನಿ ಪುಟ್ಟಂಗೆ ಸ್ವಿಮ್ಮಿಂಗ್ ಬರುತ್ತದಾ? ನಿನಗೆ ಹೇಗೆ ಗೊತ್ತಾಯಿತು ಎನ್ನುತ್ತಾನೆ ಸಿದ್ಧಾರ್ಥ್. ಅದು ಅದು ಅವಳೇ ಹೇಳಿದ್ದು ನನಗೆ ಸ್ವಿಮ್ಮಿಂಗ್ ಬರುತ್ತದೆಯಂತ ಎನ್ನುತ್ತಾಳೆ ಅಂಜಲಿ. ನನ್ನ ರತ್ನಿ ಪುಟ್ಟ ಎಲ್ಲದರಲ್ಲೂ ಒಂದು ಕೈ ಮುಂದು. ಅವಳಿಗೆ ಇಂಥ ವಿಷಯ ಗೊತ್ತಿಲ್ಲ ಎನ್ನುವ ಹಾಗಿಲ್ಲ. ಅವಳಷ್ಟು ಧೈರ್ಯವಂತ ಹುಡುಗಿ ನಾನು ಎಲ್ಲೂ ನೋಡಿಲ್ಲ. ಅವಳನ್ನು ನೋಡಿ ನೀನು ಸ್ವಲ್ಪ ಕಲಿ ಎನ್ನುತ್ತಾನೆ ಸಿದ್ಧಾರ್ಥ್. ಸರಿ, ಅವಳು ಹೇಳಿಕೊಟ್ಟರೆ ನಾನು ಕಲಿಯುತ್ತೇನೆ ಎಂದು ನಗುತ್ತಾಳೆ ಅಂಜಲಿ. ರತ್ನಿ ಯಾಕೋ ನಿನ್ನೆಯಿಂದ ನನ್ನ ಫೋನ್ ರಿಸೀವ್ ಮಾಡುತ್ತಾನೆ ಇಲ್ಲವಲ್ಲ, ಯಾಕೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಹೌದಾ, ನಿನ್ನೆ ನನ್ನ ಜೊತೆ ಮಾತನಾಡಿದಳಲ್ಲ, ಏನೋ ಬ್ಯುಸಿ ಇರಬಹುದು ಎನ್ನುತ್ತಾಳೆ ಅಂಜಲಿ. ಸರಿ, ಮತ್ತೆ ಯಾವಾಗ ಬರುತ್ತೀಯಾ ಇಲ್ಲಿಗೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಏನು ಸರ್ ನೀವು, ಇನ್ನೂ ನಮ್ಮ ತಂದೆಗೆ ವಿಷಯವನ್ನೇ ಹೇಳಿಲ್ಲ. ನಮ್ಮ ತಂದೆ ವಿಷಯವನ್ನು ಕೇಳಿ ಅದೆಷ್ಟು ಕೋಪ ಮಾಡಿಕೊಳ್ಳುತ್ತಾರೋ ಏನೋ ಎಂದು ಇಲ್ಲಿ ನನಗೆ ತುಂಬ ಭಯವಾಗುತ್ತಿದೆ. ನೀವು ನೋಡಿದರೆ ಯಾವಾಗ ಬರುತ್ತೀಯಾ ಎಂದು ಕೇಳುತ್ತೀರಲ್ಲ ಎನ್ನುತ್ತಾಳೆ ಅಂಜಲಿ.
ಭಯ ಏಕೆ? ಸ್ವಲ್ಪ ಕೋಪ ಮಾಡಿಕೊಳ್ಳುತ್ತಾರೇನೋ, ಸ್ವಲ್ಪ ಕೂಗಾಡಬಹುದು, ಸ್ವಲ್ಪ ಮುನಿಸಿಕೊಳ್ಳಬಹುದು, ಅದೆಲ್ಲ ಸಹಜ ತಾನೇ? ನಿನಗೆ ಭಯವಾದರೆ ಹೇಗೋ ನಿಮ್ಮ ಕಮಲ ಅತ್ತೆ ನಮ್ಮಿಬ್ಬರನ್ನು ಒಪ್ಪಿದ್ದಾರೆ ಎಂದರೆ ನಾನೇ ನಿನ್ನ ತಂದೆಯ ಬಳಿ ಮಾತನಾಡಲಾ ಎನ್ನುತ್ತಾನೆ ಸಿದ್ಧಾರ್ಥ್. ಏನೂ ಬೇಡ, ಇವತ್ತು ಅತ್ತೆ ಬಂದು ಅಪ್ಪನ ಜೊತೆ ಮಾತನಾಡುತ್ತೇನೆ ಎಂದಿದ್ದಾರೆ. ಏನು ಆಗುತ್ತದೋ ನೋಡೋಣ. ಅಪ್ಪ ಒಪ್ಪಲಿಲ್ಲ ಎಂದರೆ ಆಮೇಲೆ ಬೇಕಾದರೆ ನೀವು ಬಂದು ಮಾತನಾಡುವರಂತೆ ಎನ್ನುತ್ತಾಳೆ ಅಂಜಲಿ. ಸರಿ, ಹಾಗೆ ಆಗಲಿ. ನೀನು ಯಾವುದಕ್ಕೂ ಹೆದರಬೇಡ. ನಾನು ಸದಾ ನಿನ್ನ ಜೊತೆಯಲ್ಲೇ ಇರುತ್ತೇನೆ. ಏನಾದರೂ ತೊಂದರೆಯಾದರೆ ನನಗೆ ಫೋನ್ ಮಾಡು ಎನ್ನುತ್ತಾನೆ ಸಿದ್ಧಾರ್ಥ್.
ಸರ್, ನನಗೆ ನನ್ನ ಚಿಂತೆಗಿಂತ ರತ್ನಿ ಬದ್ರಿ ಮಾವನ ಬಗ್ಗೆ ಚಿಂತೆಯಾಗುತ್ತಿದೆ ಎನ್ನುತ್ತಾಳೆ ಅಂಜಲಿ.
ಯಾಕೆ, ಏನಾಯಿತು? ಅವರಿಬ್ಬರ ಬಗ್ಗೆ ಚಿಂತೆ ಮಾಡುವಂಥದ್ದು ಏನು ಇದೆ ಎನ್ನುತ್ತಾನೆ ಸಿದ್ಧಾರ್ಥ್.
ಸರ್, ಕಮಲ ಅತ್ತೆ ಎಷ್ಟು ಹೇಳಿದರೂ ರತ್ನಿಯನ್ನು ಸೊಸೆ ಮಾಡಿಕೊಳ್ಳುವುದಿಲ್ಲ ಎಂದು ಹಠ ಮಾಡಿ ಕೂತಿದ್ದಾರೆ. ಬದ್ರಿ ಮಾವನಿಗೆ ಬೇರೆ ಹೆಣ್ಣನ್ನು ನೋಡಲು ಶುರು ಮಾಡುತ್ತೇನೆ ಎನ್ನುತ್ತಿದ್ದಾರೆ. ಬದ್ರಿ ಮಾವನಿಗೆ ಮದುವೆಯಾಗದಿದ್ದರೂ ಪರವಾಗಿಲ್ಲ, ರತ್ನಿಯನ್ನು ಮಾತ್ರ ನಾನು ಸೊಸೆ ಮಾಡಿಕೊಳ್ಳುವುದಿಲ್ಲ ಎಂದು ಹಠ ಮಾಡುತ್ತಿದ್ದಾರೆ ಎನ್ನುತ್ತಾಳೆ ಅಂಜಲಿ. ಯಾಕೆ, ನನ್ನ ತಂಗಿಗೆ ಏನು ಕಡಿಮೆಯಾಗಿದೆ ಎಂದು ನಿನ್ನ ಅತ್ತೆ ಹಾಗೆ ಆಡುತ್ತಾರೆ? ಏನೋ ನನ್ನ ರತ್ನಿ ಪುಟ್ಟ ಸ್ವಲ್ಪ ಮಾತು ಜಾಸ್ತಿ ಆಡುತ್ತಾಳೆ ಅಷ್ಟೇ. ಅವಳ ಮನಸ್ಸು ಮಗುವಿನಂಥ ಮನಸ್ಸು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ನಾವು ಅದನ್ನೇ ಹೇಳಿದೋ ಸರ್, ಆದರೆ ಅತ್ತೆ ಪಟ್ಟು ಹಿಡಿದು ಕೂತಿದ್ದಾರೆ. ಬೇರೆ ಹೆಣ್ಣನ್ನು ನೋಡುತ್ತೇನೆ ಎಂದು ಹೇಳುತ್ತಿದ್ದಾರೆ ಎಂದು ಹೇಳುತ್ತಾಳೆ ಅಂಜಲಿ. ಬದ್ರಿಗೆ ಬೇರೆ ಹೆಣ್ಣನ್ನು ತಂದು ಮದುವೆ ಮಾಡುವ ಕನಸನ್ನು ನಿನ್ನ ಅತ್ತೆ ಕಾಣುತ್ತಾನೆ ಇರಲಿ, ನನ್ನ ರತ್ನಿ ಪುಟ್ಟ ಏನೋ ಒಂದು ಮಾಡುತ್ತಾಳೆ ಬಿಡು ಎನ್ನುತ್ತಾನೆ ಸಿದ್ಧಾರ್ಥ್. ಸರ್, ಬದ್ರಿ ಮಾವನು ಕೂಡ ಇದೇ ರೀತಿ ಹೇಳಿದರು, ಎಲ್ಲ ರತ್ನಿ ನೋಡಿಕೊಳ್ಳುತ್ತಾಳೆ ಅಂತ ಎಂದು ಹೇಳುತ್ತಾಳೆ ಅಂಜಲಿ. ಬದ್ರಿಗೆ ಗೊತ್ತು ರತ್ನಿ ಎಲ್ಲವನ್ನು ನಿಭಾಯಿಸುತ್ತಾಳೆ ಎಂದು, ಅದಕ್ಕೆ ಅವನು ಕೂಡ ಹಾಗೆ ಹೇಳಿದ್ದಾನೆ ಎನ್ನುತ್ತಾನೆ ಸಿದ್ಧಾರ್ಥ್. ಮುಂದಿನ ಮಾತುಕತೆಗಳು ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಆಗಿದ್ದು, ಕೆಲವು ತುಂಟಾಟಗಳ ಮಾತುಗಳು ಕೂಡ ಮುಂದುವರಿಯುತ್ತದೆ. ಸ್ವಲ್ಪ ಕಾಲ ಇಬ್ಬರು ಮಾತನಾಡಿ ಕರೆ ತುಂಡರಿಸುತ್ತಾರೆ. ಸಂಜೆಯಾಗುತ್ತಿದ್ದಂತೆಯೇ ಕಮಲಮ್ಮ ಮತ್ತು ಬದ್ರಿ ಅಂಜಲಿಯ ಮನೆಗೆ ಬರುತ್ತಾರೆ. ಅವರನ್ನು ನೋಡುತ್ತಿದ್ದಂತೆ ಅಂಜಲಿಗೆ ಕೈಕಾಲು ನಡುಗಲು ಶುರುವಾಗುತ್ತದೆ. ಅವಳಿಗೆ ತನ್ನ ತಂದೆಯನ್ನು ಹೇಗೆ ಎದುರಿಸುವುದು ಎನ್ನುವುದೇ ಭಯ. ತನ್ನ ಬಗ್ಗೆ ತನ್ನ ತಂದೆ ಏನಾದರೂ ತಪ್ಪು ತಿಳಿಯಬಹುದು ಎನ್ನುವುದೇ ಅವಳ ಆಲೋಚನೆ. ಮುಂದಿನ ಸಂಚಿಕೆಯಲ್ಲಿ ಅಂಜಲಿಯ ತಂದೆ ಸಿದ್ಧಾರ್ಥ್ ಮತ್ತು ಅಂಜಲಿಯ ಮದುವೆಗೆ ಒಪ್ಪುತ್ತಾರಾ ಎಂದು ನೋಡೋಣ. ಕತೆ ಮುಂದುವರಿಯುತ್ತದೆ.